ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಮಾಡಿದಂತಹ ಗಣೇಶನ ಹಬ್ಬವನ್ನು ನಾನಿಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಇನ್ನು ನಮ್ಮ ಮನೆಯಲ್ಲಿ ಗಣೇಶನ ಹಬ್ಬವನ್ನು ಪ್ರತಿ ವರ್ಷ ತುಂಬ ಚೆನ್ನಾಗಿ ಮಾಡ್ತೀವಿ. ಯಾಕೆಂದರೆ ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಬಣ್ಣದ ಗಣೇಶವನ್ನು ಇಟ್ಟರೆ ನಮ್ಮ ಮನೆಯಲ್ಲಿ ವಿಶೇಷವಾಗಿ ಹಿಂದಿನಿಂದನೂ ಕೂಡ ನಮ್ಮ ಮನೆಯಲ್ಲಿ ಸಿದ್ಧಿ ಗಣಪತಿಯನ್ನೇ ಇಡಬೇಕು ಅಂತ ಹಿಂದಿನ ಸಂಪ್ರದಾಯದಿಂದನೂ ಬಂದಿರೋದ್ರಿಂದ ನಮ್ಮ ಮನೆಯಲ್ಲಿ ಕೂಡ ಸಿದ್ಧಿ ಗಣಪತಿಯನ್ನು
ಗಣಪ ರೆಡಿ ಆದ.
ಎಷ್ಟು ಚಂದ ಆತ್ ನೋಡಿ ಈಗ.
ಗಣೇಶನ ಹಬ್ಬದ ಹಿಂದಿನ ದಿನ ಮಾಡ್ತೀವಿ.
ಯಾರು ನೋಡ್ಬಾರ.
ಅದನ್ನು ನಮ್ಮ ಸಂಬಂಧಿಕರೊಬ್ಬರು ಬಂದು ಮಾಡ್ತಾರೆ. ಪ್ರತಿ ವರ್ಷ ಕೂಡ ಅವರೇ ಬಂದು ಹಿಂದಿನ ದಿನ ನಮ್ಮ ಮನೆಯಲ್ಲಿ ಗಣೇಶನನ್ನು ರೆಡಿ ಮಾಡಿ ಅವರು ದೇವ್ರ ಮನೇಲಿ ಇಟ್ಟು ಹೋಗ್ತಾರೆ. ಈ ಒಂದು ಗಣೇಶನನ್ನು ಮಾಡೋದಕ್ಕೆ ಅಂತ ನಾವು ಮೊದಲೇ ಒಂದು ಎಂಟು ದಿನ ಮುಂಚೆನೇ ಹುತ್ತದ ಮಣ್ಣನ್ನು ತಂದು ಅದಕ್ಕೆ ಹತ್ತಿಯನ್ನು ಹಾಕಿ ಚೆನ್ನಾಗಿ ಕುಟ್ಟಿ ಅದನ್ನು ಒಂದು ಟಬ್ಬು ಅಥವಾ ಯಾವುದ್ರಲ್ಲೂ ಒಂದು ನೆನೆ ಹಾಕಿಟ್ಟಿರ್ತೀವಿ. ಸ್ವಲ್ಪ ಒದ್ದೆ ಬಟ್ಟೆನ ಹಾಕಿ ಒಂದು ಹದ ಮಾಡಿಟ್ಟಿರ್ತಾರೆ. ಇದರಿಂದ ಗಣೇಶ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇಲ್ಲಿ ಪಕ್ಕದಲ್ಲಿ ನನ್ನ ಮಗ ಕೂಡ ಗಣೇಶನ ಪಕ್ಕದಲ್ಲಿ ಇಡೋದಕ್ಕೆ ಅಂತ ಒಂದು ಮಾಡೆಲನ್ನು ಕೂಡ ಮಾಡ್ತಾ ಇದ್ದಾನೆ.
ಫಸ್ಟ್ ಫ್ಲೋರ್ ಬಿಲ್ಡಿಂಗ್ ಕಟ್ಬೋದಿತ್ತಲ್ವ?
ನಂತರ ಈ ಒಂದು ಗಣೇಶ ಎಲ್ಲ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಸುಮಾರು ರಾತ್ರಿ ಹತ್ತು ಗಂಟೆ ಸಮಯ ಕೂಡ ಆಗೋಗಿತ್ತು. ಈ ಗಣೇಶನನ್ನು ಮಾಡೋ ದಿನ ಅಂತೂ ನಮ್ಮ ಮನೆಯಲ್ಲಿ ತುಂಬ ಜನ ಮಕ್ಕಳೇ ಬರ್ತಾರೆ. ಕಾರಣ ಎಲ್ರಿಗೂ ಅಷ್ಟೇ ಅಲ್ವಾ, ಮಕ್ಕಳಿಗೆ ಗಣೇಶನ ಮಾಡೋದಕ್ಕೆ ಅದನ್ನು ನೋಡೋದಕ್ಕೆ ತುಂಬ ಇಷ್ಟ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಎಲ್ಲರೂ ಕೂಡ ತುಂಬ ಖುಷಿಪಟ್ಟು ಅದನ್ನು ಮಾಡೋದನ್ನು ನೋಡೋದನ್ನು ನೋಡ್ತಾ ನೋಡ್ತಾ ಅಲ್ಲೇ ಕೂತ್ಬಿಡ್ತಾರೆ. ಹಾಗಾಗಿ ಅವತ್ತೊಂದು ಗಣೇಶನ ಹಬ್ಬದ ಹಿಂದಿನ ದಿನವೇ ನಮ್ಮ ಮನೇಲಿ
ಗಣಪ ರೆಡಿ ಆದ.
ಎಷ್ಟು ಚಂದ ಆತ್ ನೋಡಿ ಈಗ.
ಮನೆಯಲ್ಲಿ ತುಂಬ ಗಲಾಟೆ ಇರುತ್ತೆ. ಹಾಗಾಗಿ ಅದನ್ನು ನೋಡೋದಕ್ಕೆ ಒಂದು ಖುಷಿ ಅನಿಸುತ್ತೆ.
ಯಾರು ನೋಡ್ಬಾರ.
ಇನ್ನು ಸುಮಾರು ಇದು ಹತ್ತು ಗಂಟೆ ಹತ್ತು ಕಾಲು ಸುಮಾರು ಆಯಿತು. ನಂತರ ಗಣೇಶನ ಇಡೋದಕ್ಕೆ ಡೆಕೋರೇಷನ್ ಕೂಡ ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ, ಅದು ಕೂಡ ಆಯಿತು. ಇನ್ನು ಬೆಳಗ್ಗೆ ನಾವು ಬೆಳಗ್ಗೆ ಬೇಗ ಎಂಟು ಗಂಟೆ ಎಂಟೂವರೆ ಒಳಗೇ ನಮ್ಮ ಮನೆಯಲ್ಲಿ ಯಾವಾಗ್ಲೂ ಗಣೇಶನನ್ನು ಕೂರಿಸ್ತೀವಿ. ಹಾಗಾಗಿ ಬೇಗ ನಾಲ್ಕು ಗಂಟೆಗೇ ಎದ್ದು ಎಲ್ಲ ಪೂಜೆ ತಯಾರಿಯನ್ನು ಮಾಡಿಕೊಂಡು ನಾನು ಮತ್ತು ನಮ್ಮ ಮನೆಯವರು ಗಣೇಶ ಮತ್ತು ಗೌರಿಯನ್ನು ಕೂರಿಸಿ ಪೂಜೆಯನ್ನು ಮಾಡಿದ್ವಿ.
ಒಂದ್ಸರಿ ನೋಡ್ರಿ.
ಪ್ರತಿ ವರ್ಷ ದೇವ್ರ ಮನೆಯಿಂದ ಗೌರಿಯನ್ನು ನಾನು ಹಾಗೆ ಗಣೇಶನನ್ನು ನಮ್ಮ ಮನೆಯವರು ಇಬ್ಬರು ತೊಗೊಂಡೋಗಿ ಏನು ನಾವು ಗಣೇಶನ ಇಡ್ತೀವೋ ಅಲ್ಲಿ ಇಟ್ಟು ಪೂಜೆ ಮಾಡ್ತೀವಿ. ಪ್ರತಿ ವರ್ಷ ಕೂಡ ಇದೇ ರೀತಿಯಾಗಿ ಸಿಂಪಲ್ಲಾಗಿ ಡೆಕೋರೇಷನನ್ನು ಮಾಡ್ತೀವಿ. ಕಾರಣ ನಾವು ಇತ್ತೀಚೆಗೆ ಒಂದೊಂದೇ ದಿನ ಇಡ್ತಾ ಇರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ, ಸಿಂಪಲ್ಲಾಗಿ ಡೆಕೋರೇಷನ್ ಹಾಗೆ ತುಂಬ ಚೆನ್ನಾಗೇ ಕೂಡ ಇರುತ್ತೆ.
ಮೈಸೂರಿನಲ್ಲಿ ಮೂಷಿಕ ವಾಹನನೆ ವರಗಳ ತರುತ್ತ ನಿಂತವನೇ, ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ, ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ, ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ.
ಅವ ತಂದೂರರಿಗೆ ಬಿಡು. ಹುಡುಗರು ನಿಲ್ಸಿ.
ನಿನ್ನ ನಾಮವ ನಿತ್ಯ ನುಡಿದರೆ ಮರೆವುದು ಎಲ್ಲ.
ಇನ್ನು ಪೂಜೆ ಎಲ್ಲ ಮುಗಿದ ನಂತರ ನಾನು ನೈವೇದ್ಯಕ್ಕೋಸ್ಕರ ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ. ನೈವೇದ್ಯಕ್ಕೋಸ್ಕರ ಹೋಳಿಗೆ, ಕೋಸಂಬರಿ, ಪಲ್ಯ, ಅನ್ನ, ಸಾರು ಎಲ್ಲವನ್ನು ಕೂಡ ಮಾಡಿದ್ದೆ. ನಂತರ ನಾನು ಎಲ್ಲ ಅಡುಗೆ ಮಾಡೋದಾದ ತಕ್ಷಣವೇ ದೇವರಿಗೆ ನೈದ್ಯ ನೈವೇದ್ಯವನ್ನು ಕೂಡ ಮಾಡಿದೆ.
ಲಾಸ್ಟ್ ಕೊನೆ ಪೂಜೆ.
ಸುಮಾರು ಹನ್ನೊಂದು ಗಂಟೆ ಹನ್ನೊಂದುವರೆ ಅಷ್ಟೊತ್ತಿಗೆ ನಮ್ಮದು ನೈವೇದ್ಯ ಕೂಡ ಮುಗೀತು. ಇನ್ನು ಸಂಜೆ ಅವತ್ತೇ ಗಣೇಶನನ್ನು ಬಿಡೋದ್ರಿಂದ ನಾವು ಸ್ವಲ್ಪ ವಿಡಿಯೋ ಹಾಗೂ ಫೋಟೋಗಳನ್ನು ಕೂಡ ತೆಗೆದುಕೊಂಡ್ವಿ. ನಂತರ ರಾತ್ರಿ ನಾವು ಅವತ್ತೇ ಬಿಡೋದ್ರಿಂದ ಅಲ್ಲೇ ನಮ್ಮ ಪ ಮನೆ ಪಕ್ಕದಲ್ಲೇ ಒಂದು ಬಾವಿ ಇದೆ, ಅಲ್ಲೇ ಪ್ರತಿ ವರ್ಷ ಕೂಡ ನಾವು ಗಣೇಶನನ್ನು ವಿಸರ್ಜನೆ ಮಾಡೋದು. ಇನ್ನು ಹತ್ರನೇ ಇರೋದ್ರಿಂದ ಸ್ವಲ್ಪ ಬೇಗ ಏನು ಹೋಗಲ್ಲ, ಸಂಜೆ ಏಳು ಗಂಟೆ ಅಥವಾ ಎಂಟು ಗಂಟೆ ಒಳಗಡೆ ಹೋಗಿ ಅಲ್ಲಿ ನಾವು ಗಣೇಶನನ್ನು ವಿಸರ್ಜನೆ ಮಾಡ್ತೀವಿ. ಹಾಗೆಯೇ ಜೊತೆಗೆ ನಾವು ನಮ್ಮ ಪಕ್ಕದ ಮನೆಯವರು ಅಥವಾ ನಮ್ಮ ಸಂಬಂಧಿಕರು ಯಾರನ್ನಾದರೂ ಕರ್ಕೊಂಡು ಹೋಗ್ತೀವಿ. ಹೋಗಿ ಗಣೇಶನನ್ನು ತುಂಬ ಭಕ್ತಿಯಿಂದಲೇ ಪೂಜೆ ಮಾಡಿ ನಂತರ ನಮ್ಮ ಎಲ್ಲ ಕೆಲಸಗಳನ್ನ ನೆರವೇರಿಸು, ಪ್ರತಿ ವರ್ಷವೂ ಇದೇ ಥರ ನಮ್ಮ ಮನೆಗೆ ಬಾ ಅಂತ ಬೇಡಿಕೊಂಡು ನಂತರ ಅದನ್ನು ಪ್ರೀತಿಯಿಂದನೇ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ನಾವು ಮೊದಲನೇದಾಗಿ ಇಲ್ಲಿ ಗೌರಿಯನ್ನು ನಾನು ವಿಸರ್ಜನೆ ಮಾಡಿದೆ. ನಂತರ ಗಣೇಶನನ್ನು ಕೂಡ ನಾವು ವಿಸರ್ಜನೆ ಮಾಡಿದ್ವಿ ಫ್ರೆಂಡ್ಸ್. ಈ ರೀತಿಯಾಗಿ ನಮ್ಮ ಮನೆಯ ಗಣೇಶನ ಹಬ್ಬ ಇತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಕೂಡ ಇದೇ ರೀತಿಯಾಗಿ ಹಬ್ಬವನ್ನು ಆಚರಣೆ ಮಾಡೋದಾದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ friends. Thank you for watching friends.